ಆಗ್ತಿದೆ ತುಂಬಾ. ಈ ತರ ನಾನು ಐಸ್ ಕ್ರೀಮ್ ಕೊಡ್ತೀನಿ ಬಾ, ಒಂದ್ಸತಿ ಈ ತರ ಮಾಡಿದ್ದಾರೆ.
ಏನು ಮಾಡಿದಾರೆ ಅವರು?
ಬಟ್ಟೆ ಬಿಚ್ಚು ಆ ತರ ಈ ತರ ಎಲ್ಲ ಅಂತ ಬೈ ಮಾಡ್ತಾರೆ. ಸೊ ಹಾಗಾಗಿ ನಾನ್ ತುಂಬಾ ಸ್ಕೂಲಿಗೆ ಹೋಗೋಕ್ಕೂ ಕಷ್ಟ ಆಗ್ತಿದೆ ನನ್ಗೆ.
ಪುಟ್ಟ, ಅವ್ರನ್ನ ನೋಡಿದ್ರೆ ಕಂಡುಹಿಡಿತೀಯಮ್ಮ?
ಹಾ, ಕನ್ನಡಿತೀನಿ.
ಗೊತ್ತಾ ಅವ್ರು ನಿನಗೆ?
ಹಾ ಅಂಕಲ್, ಗೊತ್ತು.
ನಿಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ ಅವರು?
ಆ, ತುಂಬಾ ಕ ತುಂಬಾ ಇಂಟ್ರೆಸ್ಟ್ ಆಗಿ ನೋಡ್ಕೊಂತಾರೆ ನನ್ನ.
ಹ್ಞೂ
ಸೊ ಹಾಗಾಗಿ
ಹ್ಞೂ
ತುಂಬಾ ಹೆದರ್ಸ್ತಾರೆ ಆ ತಾತ.
ಹ್ಞೂ
ಆ, ಹಾಗಾಗಿ ನಂಗೆ ಸ್ಕೂಲ್ಗೆ ಹೋಗೋಕ್ಕೂ ತುಂಬಾ ಹೆದರಿಕೆ ಆಗ್ತಿದೆ. ನಮ್ಮಮ್ಮ ನೀವೇ ನಮ್ಗೆ ಸ್ವಲ್ಪ ಇದ್ ಮಾಡ್ಬೇಕು ಅಣ್ಣ.
ಹ್ಞೂ ಆಯ್ತು ಪುಟ್ಟ, ನೀನೇನು ಓದ್ತಾ ಇರೋದಪ್ಪ?
ಸೆವೆಂತ್.
ಸೆವೆಂತು. ಸ್ಕೂಲ್ಗೆ ಹೋಗ್ತೀಯಾ?
ಹಾ ಹಾ ನಾ ಹೋಗ್ತೀನಿ.
ಎಲ್ಲಿ ಆ ವ್ಯಕ್ತಿ ನಿನ್ನ ಆ ಥರ ಇದು ಮಾಡೋದು?
ಇಲ್ಲಿ ಒಂದು ಇದು ಇದೆಯಲ್ಲ
ಹ್ಞೂ ಗೊತ್ತಾ?
ಇಲ್ಲಿ.
ನೋಡ್ತೀಯಾ? ನೋಡಿದ್ರೆ ಹೇಳ್ತೀಯಪ್ಪ?
ಹಾ ಅಣ್ಣ, ಹೋಗ್ತೀನಿ.
ಹಾಂ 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 ಸರಿ ಸರಿ ಸರಿ. ನೀನೇನು ಭಯ ಪಡಬೇಡಮ್ಮ, ಈ ವಿದ್ಯಾಭ್ಯಾಸ ಬಿಡಬೇಡ, ಚೆನ್ನಾಗಿ ಓದು.
ಹಾ,
ಸರ್ಕಾರ ನಿನ್ನ ಜೊತೆ ನಿಲ್ಲುತ್ತೆ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಪೊಲೀಸ್ ಆಫೀಸರ್ಸು ಎಲ್ಲರೂ ನಿಮ್ಮ ಜೊತೆನೇ ಇರ್ತಾರೆ, ಭಯ ಪಡೋಕೆ ಹೋಗಬೇಡ. ಆ ವ್ಯಕ್ತಿ ಮೇಲೆ ಕಾನೂನು ಕ್ರಮ ಕೈಗೊಂಡು ಆ ವ್ಯಕ್ತಿಗೆ ನಿಮಗೆ ಸಂಬಂಧಪಟ್ಟಂಥ ಟಾರ್ಚರ್ ಕೊಟ್ಟಿರೋದಕ್ಕೆ ಸಂಬಂಧಪಟ್ಟಂಗೆ ಆ ವ್ಯಕ್ತಿನ ಕಾನೂನು ಪ್ರಕಾರ ಇದು ಮಾಡಿಸ್ತೀನಿ.
ಸರಿ
ನೀನು ಭಯ ಪಡಬೇಡಮ್ಮ, ನಾನೇ ಬರ್ತೀನಿ, ಆರಾಮಾಗಿರು. ಅಲ್ಲಿ ಬಂದಾಗ ನನಗೆ ಯಾರು ನಿನಗೆ ಆ ಥರ ಬ್ಯಾಡ್ ಬ್ಯಾಡಾಗಿ ನಿನ್ನ ಹತ್ರ ನಡ್ಕೊಂಡ್ರು ಅವ್ರನ್ನ ತೋರ್ಸಪ್ಪ. ಹಾಂ,
ಸರಿ ಅಣ್ಣ. ಅಣ್ಣ, ಸ್ಕೂಲಿಗೆ ಹೋಗೋಕ್ಕೂ ತುಂಬಾ ಕಷ್ಟ ಆಗ್ತಿದೆ.
ಏನು ಮಾಡ್ತಾನೆ ಅವನು?
ಈ ತರ ಬಟ್ಟೆ ಬಿಚ್ಚು, ನೀನ್ ಆ ತರ ಮಾಡು, ಈ ತರ ಮಾಡು, ಮಲ್ಕೋ, ಆ ತರ ಈ ತರ ಎಲ್ಲ ಮಾಡ್ತಾರೆ.
ಆ ಥರ ನಿಮ್ಮ ಹತ್ರ ಮಿಸ್ಬಿಹೇವ್ ಮಾಡಿದಾನ ಯಾವತ್ತಾದರೂ?
ಮಾಡಿದ್ದಾರೆ.
ಸರಿನಪ್ಪ, ನೀನು ಭಯ ಪಡಬೇಡ, ನೋವು ತಿನ್ನಬೇಡ. ನಾನು ನಾನೇ ಬಂದು ನಾನೇ ಬಂದು ಆ ವ್ಯಕ್ತಿಗೆ ಪನಿಷ್ಮೆಂಟ್ ಆಗೋ ಥರ ಮಾಡ್ತೀನಿ.
ಹಾ ಅಣ್ಣ,
ಹಾಂ, ಆರಾಮಾಗಿ ಆರಾಮಾಗಿರಪ್ಪ.
ಸರಿ ಅಣ್ಣ. ಹಾ ಅಣ್ಣ.
ಹಾಂ,
ಹಾ ಸರಿ ಅಣ್ಣ.
ಸರಿ ಆಯ್ತಪ್ಪ. ಏನು ತಮ್ಮ ಹೆಸರು? ನಿಮ್ಮ ಹೆಸರೇನು ಅಂತ? ಹಾಂ, ಸುಮ್ಮನೆ ಹಂಗೆ ಕೇಳಿದ್ವಿ. ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ? ಹೌದಾ? ಈ ಸ್ಕೂಲ್ ಹೆಣ್ಮಕ್ಳು ಯಾರಾದ್ರೂ ಗೊತ್ತಾ ನಿನಗೆ? ಆ
ಒಂದ್ ನಿಮಿಷ ಬರ್ರಿ ಇಲ್ಲಿ ಬರ್ರಿ.
ಯಾರಿಗೋ ಐವತ್ತು ರೂಪಾಯಿ ದುಡ್ಡು ಕೊಟ್ಟು ಮನೇಲಿ ಏನು ಹೇಳ್ಬೇಡ ಅಂತ ಹೇಳ್ಬಿಟ್ಟು ಏನೋ ಹುಡುಗಿನೇನೋ ರೇಪ್ ಮಾಡ್ದಂತೆ. ನೀನ್ ರೇಪ್ ಮಾಡ್ದಂತೆ?
ಅಲ್ಲಪ್ಪ, ನಾನೇನ್ ಕೇಳ್ತಾ ಅಣ್ಣ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ನಾನು ಮಾಡಿಲ್ಲ. ನಾನು ಏ ಸರಿನಾ ನಿಜಾನ ಸುಳ್ಳು ಅಷ್ಟು ಮಾತ್ರ ಹೇಳ್ರಿ.
ಸರಿ.
ಯಾವ್ದೋ ಹುಡುಗಿನ ಐಸ್ ಕ್ರೀಮ್ ಕೊಟ್ಬಿಟ್ಟು ಒಂದ್ ರಾತ್ರಿ ಸ್ವಲ್ಪ ಹೊತ್ತು ಇಟ್ಕೊಂಡ್ ಕಳ್ ನಿಜ ಹೇಳಿ, ಆ ಹುಡುಗಿ ಕಂಪ್ಲೇಂಟ್ ಕೊಟ್ಟಿದೆ.
ಕರ್ಸ್ಲಾ ಈಗ ನಾನು ಅವಳ ಕೈಯೆಲ್ಲ ಚಪ್ಪಲಿ ಹೊಡಿಸ್ತೀನಿ.
ಹ್ಞೂ, ಕರ್ಕೊಂಡು. ಹಾಂ, ಸರಿ ಅಮ್ಮ.
ಹಾ,
ಹ್ಞೂ,
ನೋಡೋಣ. ಹನ್ನೊಂದು ವರ್ಷದ ಹುಡುಗಿ, ನಿಮ್ಮನ್ನ ನಾನು ಹೊಡಿದಿರ ಬಿಟ್ಟಿದ್ದೀನಿ.
ಅದೇ ಹೇಳ್ತಿಲ್ಲ, ಒಂದೇಟ್ ಹೊಡೆದ್ರೆ ಸತ್ತೋದಂಗಿದೆಯಲ್ಲಪ್ಪ. ಇವೆಲ್ಲ ಬೇಕಾ ನಿಮ್ಗೆ?
ಪ್ರಾಮಿಸ್ ಇಲ್ಲ ಗುರು.
ಆ ಹುಡುಗಿ ಸುಳ್ಳು ಹೇಳುತ್ತಾ? ಆ ಹುಡುಗಿ ಸುಳ್ಳು ಹೇಳುತ್ತಾ?
ಮೂರ್ ಸತಿ ಅಂತ ಬಾಯಿ ಬಿಟ್ಟು ನನ್ ಬಟ್ಟೆ ಎಲ್ಲ ಬಿಚ್ಚಿದಾರೆ, ಕೆಳಗ್ ಮಲಗಿಸಿದಾರೆ.
ಹತ್ಕೊಂಡಿದೆ, ಹೆಂಗ್ ಹೆಂಗಾಗಿದೆ ಗೊತ್ತಾ ಹುಡುಗಿ ಕಂಡೀಷನ್? ನೀವು ಮಾಡಿ ಸರಿನಾ ತಪ್ಪ ನೀವೇ ಹೇಳಿ.
ಹಾಂ, ಆ ಹುಡುಗೇನು ಗೊತ್ತಿಲ್ಲ, ಇಬ್ಬರು ಬಂದಿದ್ದರು.
ಯಾವತ್ತು?
ಇವಾಗ ಸುಮಾರು ತಿಂಗಳಾಯಿತೋ ಏನೋ,
ಹಾ, ತಿಂಗಳಲ್ಲಿ ಆಗಿಲ್ಲ, ಇಪ್ಪತ್ತು ದಿನ ಆಗಿದೆ.
ಏನೋ ಗೊತ್ತಿಲ್ಲ.
ಇಪ್ಪತ್ತು ದಿನ ಆಗಿದೆ, ಕರೆಕ್ಟ್ ಅಲ್ವಾ?
ಹ್ಞೂ, ಹಾಂ, ಪ್ರಾಮಿಸ್.
ಭಯ ಪಡ್ದೈತೆ, ಬಟ್ಟೆ ಬಿಚ್ಚು ಅಂತ ಬಿಟ್ಟು ಬಿಚ್ಚಿಬಿಟ್ಟು ಏನೇನೋ ಮಾಡ್ದಂತೆ.
ಸರ್, ಪ್ರಾಮಿಸು, ನಿಮ್ಮ ಕಾಲು ಸಾಕ್ಷಿಗೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬೇಡ, ನೀನ್ ತಪ್ಪು ಮಾಡಿಲ್ಲ ಅಂದ್ರೆ ಅವೆಲ್ಲ ಮಾಡಬೇಡ.
ಶಿವಣ್ಣ ಅಂಗಡಿ ಮುಂದೆ ಐವತ್ತು ರೂಪಾಯಿ ಕೊಟ್ಟು ಕಳಿಸಿದೆ ಅಷ್ಟೇ.
ಏನಂತ ಏನಕ್ಕೆ ಕೊಟ್ಟೆ? ನೀನೇನಕ್ಕೆ ಕೊಟ್ಟೆ ಐವತ್ತು ರೂಪಾಯಿ?
ಹಾಂ, ಪಾನಿಪುರಿ ತಿನ್ಬೇಕಂದ.
ಅದೇ ಅವ್ರು ಕೇಳಿದ್ರೆ ನೀನೇನು ಕೊಡ್ತೀಯ
ನಿನ್ನೇನಕ್ಕೆ ಕೇಳಿದ್ರು ಅವರು? ನಿನ್ನೇನಕ್ಕೆ ಕೇಳಿದ್ರು ಅವ್ರು ಪಾನಿಪುರಿ ತಿನ್ಬೇಕಂತ? ಅಷ್ಟ್ ಜನ ಇರ್ತಾರೆ, ಯಾರನ್ನ ಕೇಳ್ತೀರ? ನೀನೇನಕ್ಕೆ ಕೇಳಿದ್ರು ತಾತ? ಕೇಳ್ಬೇಕು ಅಂದ್ರೆ ನೀನ್ ಮಾತಾಡ್ತೀರಾ, ನೀನೇ ಇದ್ ಮಾಡ್ತೀರಾ, ನಿನ್ನ ಏನಕ್ಕೆ ಕೇಳ್ತಾರ ಅವ್ರು ಪಾನಿಪುರಿ ತಿನ್ಬೇಕು ಅಂತ?
ಹೇಳು. ಯಾನ ಹುಡುಗಿ ಹೆಸರು ಹೇಳ್ಬಾರ್ದಣ್ಣ ನಾವು, ತಪ್ಪದು.
ಆ ಅಯ್ಯೋ ಚಿಕ್ಕ ಹುಡುಗಿ ಬಿಡೋಣ, ಅಲ್ಲಿ ಹೇಳಿ ಏನ್ ಬರ್ತದೆ ಅಂತ ಇಲ್ಲಿಗೆ ಇಲ್ಲಿ ಮುಗ್ದೋಗುತ್ತೆ.
ಇಲ್ಲಿ ಆಟ ಆಡುವುದಕ್ಕೆ ಬರ್ತಾ ಇತ್ತು ಆಟ. ಇಲ್ಲ,
ಇರಿ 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 ಒಂದ್ ನಿಮಿಷ.
ಹಾ ಹೇಳು, ಒಪ್ಕೊ.
ಅದೇನೂ ಇಲ್ಲ. ಏನು ಗೊತ್ತು ಮಾಡಿದ್ದು
ತಾತ
ಏನು ನಿಜ ಅಲ್ಲ.
ಹತ್ತು ವರ್ಷದ ಹುಡುಗಿನ ಇದು ಮಾಡೋ. ಏ ಯಾರೋ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬೇಡ್ರಿ.
ಇಲ್ಲ, ಏನ ಆ ಥರ ಪ್ರಾಮಿಸ್.
ಏ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಬ್ರದರ್ ಬ್ರದರ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬೇಡ.
ಒಳಗಡೆ ಒಳಗಡೆ ನಡಿ, ಒಳಗೆ ನಡಿ.
ಒಳ ಒಳಗೆ ನಾನು ನಿಮ್ಗೆಲ್ಲ ಹೇಳಿ ಹೊಡೆದ್ಗಿಡ್ದು ಹಾಕ್ಬಿಟ್ರೆ ಏನ್ ಮಾಡ್ತೀರಾ ಅಂತಪ್ಪ ಬರ್ತಾರ?
ಏ ಒಡವೆ ಗಾಡಿದಲ್ಲ ಬೇಡ ಪಾಪ, ಸ್ವಲ್ಪ
ಇಲ್ಲ, ಮೂರ್ನಾಡಿಲ್ಲ ಅದು.
లేదు
చెప్పు కరెక్ట్గా.
ಪ್ರಾಮಿಸ್ ನಮ್ಮ ಸಾಕ್ಷಿಗೆ ಇಲ್ಲ.
ಏನಂದ್ರೆ ಚಿಕ್ಕ ಹುಡುಗಿ ಅವ್ರು ಹೆಂಗ್ ಹೇಳಿದ್ರು ಸುಳ್ಳು? ಸುಮಾರು ಅವರು ಹೇಳಿ ಬೇರೆ ಬೇರೆ ತರ ಹೇಳಿ.
ಲೈ, ಇವಾಗ ಹನ್ನೊಂದು ವರ್ಷ ಹುಡುಗಿ, ಆ ಹುಡುಗಿಗೆ ಏನಂತ ಗೊತ್ತಿಲ್ಲ. ಈ ಅಪ್ಪನ ಮಾಡ್ದಿರ ಆ ಹುಡುಗಿ ಹೇಳಕ್ಕಾಗ್ತದ?
ಇಲ್ಲ ಇತ್ನೇನ ನಾವು ಶತ್ರುನ ಅಥವಾ ವಯಸ್ಸು ಹುಡುಗನ ಏನೋ ಗಲಾಟೆ ಆಗ್ಬಿಟ್ಟದ, ಏನೋ ತಪ್ಪಾಗಿ ಹೇಳಕ್ ಏನೋ ಇದ. ಸೊ ಆ ವಿಚಾರವಾಗಿ ಆ ಹುಡುಗಿ
ಇವಾಗ ಓಡ್ ಬಂದಿರಿ, ಮನೆಗೂ ಹೋಗ್ದಿರ ಹಿಂಗ್ ಬಂದಿದ್ದೀರಿ. ನೋಡಿದ್ರೆ ಇಂಥ ಕೆಲಸ ಮಾಡವನೆ. ಹೋಗದೆ ಏನಕ್ಕೆ ಬಿಡ್ತೀಯ ಈಗ ಹೆಣ್ಮಗಳು? ಏ ಒಬ್ಬ ಒಂದ್ ಹುಡುಗಿಗಲ್ಲಪ್ಪ, ಒಂದ್ ಹುಡುಗಿಗಲ್ಲ ಮಾಡಿರೋದು, ಐದಾರು ಜನ ಹುಡುಗಿರ್ಕ.
ನಾ ಆ ಥರ ನಾನು ಮಾಡೇ ಮಾಡಲೇ ಇಲ್ಲ ಪ್ರಾಮಿಸ್.
ಹಾಕ್ಸು, ಒಳಗ್ ಹಾಕ್ಸು, ನೀನ್ ಹಾಕ್ಸು.
ಆ ಥರ ಮಾಡೋದೇ ಇಲ್ಲ. ನೀವು
ನೀನಲ್ಲಪ್ಪ, ಇಡೀ ಭಾರತ ದೇಶದಲ್ಲಿ ತಪ್ಪು ಮಾಡಿರೋ ಯಾವ ಬೋಳಿ ಮಗನೂ ತಪ್ಪು ಮಾಡಿದೀನ ತಪ್ಪಲ್ಲ. ಆ ಹೆಣ್ಮಗಳು ಫೋನ್ ಮಾಡಿ ಅಷ್ಟೆಲ್ಲ ಮಾತಾಡ್ದಾಗ ಎಷ್ಟು ನೋವಾಗುತ್ತೆ ಗೊತ್ತಾ?
ಇನ್ನೂ ಫೋನೇ ಮಾತಾಡಲಿಲ್ಲ.
ರೀ ಸುಮ್ಮನೆ ನನಗ್ ಫೋನ್ ಮಾಡಿರೋದು ನಿನಗಲ್ಲ. ನೀನ್ ಜೋರಾಗಿ ಕೂಗಿದ್ರೆ ಸತ್ತೋದ ಏ ಬ್ರದರ್, ಜೋರಾಗಿ ಕೂಗಿದ್ರೆ ಸತ್ತೋಗ್ತಾನೆ.
ಏ ಬಿಡ್ಡ ಮಾನ ಬಿಡ್ಡ ఈడ ఉండే
ಏನ್ ಮಾಡೋದು ನಾವ್ ಇವ್ರನ್ನ? ಹಾ,
ಸೆಕ್ಯೂರಿಟಿ ರೂಮ್ ಅವ್ರು ಚಿಕ್ಕದ ರೂಮ್ ಕರ್ಕೊಂಡೋಗಿ ಅವ್ರನ್ನೇ ತೋರ್ಸಿ.
ಎಲ್ಲಿ ಸೆಕ್ಯೂರಿಟಿ ರೂಮು? ಏ ಎಲ್ಲಿರೋದದು Security room?
ಏನಂಗ?
ಅಲ್ಲ ಅಲ್ಲ, ಮುಂದೆ ಅಂತ ಮುಂದೆ
ಅಲ್ಲ ಹಾಕಿದ್ಯಪ್ಪ, ಇದು ಕ್ಯಾಮ್ರಾ ಹಾಕ್ಸಿದ್ರ ಅಲ್ಲೇ?
ಹಾಂ, ಅಲ್ಲೇ ಇದೆ ಕಣ ಕ್ಯಾಮ್ರಾ.
ಹಾ
ಕ್ಯಾಮ್ರಾ ತೆಗಿಸ್ಬಿಡಿ, ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ.
ತಗೋ ತಗೋ.
ಫಸ್ಟ್ ಅದೊಂದು ಮಾಡ್ರಿ ನೀವು, ದಯವಿಟ್ಟು ಅದನ್ನ ನೋಡ್ಬೇಕು.
తీపిచ్చుడు.
ಬಾಣ.
ಏ ರೂಮ್ ಕರ್ಕೊಂಡೋಗಿದ್ಯಾ ಹೇಳ್ಬಿಡು, ಇವಾಗ ಕ್ಯಾಮ್ರಾ ತೆಗಿಸ್ತಾರೆ.
ಆಯ್ತು, ತೆಗ್ಸೋಣ, ತೆಗ್ಸಿ.
ತೆರಿಸಿಗಿನ
ಕ್ಯಾಮ್ರಾ ರೂಮ್ ಕರ್ಕೊಂಡೋಗಿದ್ಯಾ?
ಎಷ್ಟು ದಿನ ಆಯ್ತು?
ಇಲ್ಲಗಣ తిరుగుంటాము.
ಬಾ.
చెప్తావా?
నాన్న చేయలేదు, ప్రామిస్ చేయలేదు.
ఏమంటే చెయ్యలే రా పట్టుకుంటాము అని చెప్తివి. ఏమిటికి?
ఏ ఈ వయసులో ನಮ್ಮ సామాన్
ಅಲ್ಲ, ನಾನೇನ್ ಹೇಳ್ತಾ ಇದೀನಿ ಅಂದ್ರೆ, ಏನಂತ ಅಂದ್ರೆ ಕನ್ನಡದಲ್ಲಿ ಹೇಳಿ, ಅರ್ಥ ಆಗಿಲ್ಲ.
ಏನೇ
ಮಲ್ಕೊಂತೀನಿ ಅಂತ ಕರ್ದ್ನಂತೆ.
ಬನ್ನಿ ಮಲ್ಗಣ ಅಂತ ಕರ್ದಂತ.
ಬನ್ನಿ ಮಲ್ಗಣ ಅಂತ ಕರ್ದ ಹುಡ್ಗಿನ.
ಹಾ, ಕರ್ದಂತೆ.
ಹಾ
ಏನಕ್ಕೆ ಕರ್ದ ಹುಡ್ಗಿನ? ಅಲ್ಲ, ತಪ್ಪಾಯ್ತಲ್ಲ.
ಹೊಡಿ
ಎಷ್ಟು ಎಷ್ಟು ಕತ್ಲಾಗಿತ್ತ? ಎಷ್ಟು ಗಂಟೆಯಲ್ಲಿ?
ಇಲ್ಲಗಣ ಬೆಳಕಿನಲ್ಲಿ
ನನ್ ನೈಟ್ ಆಗಿತ್ತು, ಕತ್ಲಾಗಿತ್ತು, ನಾಟಕ ಆಡ್ಬೇಡ ಮಗನೇ.
ಕತ್ತಲಾಗಲ್ಲ.
ಗೊತ್ತಿಲ್ಲ ಅಂದೆ.
ಹೊಡೆದ್ರೆ ನೀವು ಹೊಡೆದ್ರೆ ಹೋಗ್ಬಿಡ್ತಾನೆ ಬಿಡಿ ಮಂಜೇಶ್.
ಹಾ,
ಅವನು ಒಂದ್ ಏಟ್ಗೆಲ್ಲ
ಮಂಜೇಶ್
ಗೊತ್ತಿಲ್ಲ ಅಂದೆ.
ಬದುಕಲ್ ಬಿಡೋಣ ಅವನು.
ಹೊಡೆದ್ರೆ ಹೋಗ್ಬಿಡ್ತಾನೆ ಬಿಡಿ ಮಂಜೇಶ್. ಮಂಜೇಶ್, ಆ ಏಜ್ ಎಲ್ಲ ಬಿಡಿ ಮಂಜೇಶ್.
ಏಯ್, ಗೊತ್ತಿಲ್ಲ ಅಂದಲ್ಲ. ಏನ್ ಸತ್ತೋಗ ನಿನ್ ಅಂತ ಇರ್ಬಾರ್ದು.
ಒಂದ್ ನಿಮಿಷ, ಸ್ಟೇಷನ್ ಬಿಡ್ರಿ, ಕರೀ ಸ್ಟೇಷನ್.
ಯಾರು ಚೌಟ್ರಿ ಅವ್ರು ಇವಾಗ ಹೇಳ್ರಣ? ಇಲ್ಲ ಅಂದಲ್ಲ, ಮಲ್ಕ ಮಲ್ಗಣ ಬಾ ಅಂತ ಕರ್ದೆ ಅಷ್ಟೇ ಅಂತ.
ಮಲ್ಗಣ ಬಾ ಅಂತ ಕರ್ದೆ.
ಇವಾಗ ಹೇಳ್ರಿ, ನಿಮ್ ವಯಸ್ಸು ಮಾತಾಡಿದ್ರಲ್ಲ ಈಗ.
ಭಯ ಭಯ ಭಯ, ಸ್ಟೇಷನ್
ಮಾಮ
ಪೊಲೀಸ್ ಕರೆದು ಬಿಡ್ರಿ. ಇರ್ರಿ ಒಂದ್ ನಿಮಿಷ.
ಜೈಲು పంపిస్తాం రా.
ಏ ಇರ್ರಿ, ಯಾರೋ ಸೈಲೆಂಟ್ ಆಗಿರ್ರಿ. ನಾವು ಕರ್ಕೊಂಡೋಗಿ ನಾವೇನ್ ಮಾಡೋಣ, ಪೊಲೀಸ್ನವ್ರು ಕರ್ಕೊಂಡ್ ಹೋಗ್ತಾರ ಬಣ. ಅಣ್ಣ ನಮಸ್ಕಾರ ಅಣ್ಣ, ಸಂದೇಶ್ ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಪ್ರೆಸಿಡೆಂಟು. ಈ ವ್ಯಕ್ತಿ ಏಳನೇ ಕ್ಲಾಸ್ ಹೆಣ್ಮಗಳನ್ನ, ಅಂದ್ರೆ ಒಬ್ಬರನ್ನಲ್ಲ ಸುಮಾರು ಜನ ಹೆಣ್ಮಕ್ಳನ್ನ ಇದು ಮಾಡಿದ್ದಾರೆ. ಅದರಲ್ಲಿ ಏ ರೇ ಅದರಲ್ಲಿ ಒಂದು ಹೆಣ್ಮಗಳು ಕಣ್ಣೀರು ಹಾಕೊಂಡು ನಮ್ಗೊಂದು ಕಂಪ್ಲೇಂಟ್ ಮಾಡ್ತಾರೆ, ಏನು ವಿಚಾರ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ಐವತ್ತು ರೂಪಾಯಿ ಕೊಡ್ತಾನೆ, ಐಸ್ ಕ್ರೀಮ್ ಕೊಡಿಸ್ತಾನೆ, ನನ್ನ ಮೇಲೆ ಬಟ್ಟೆ ಬಿಚ್ಚಾಕಂತಾನೆ, ಮಲ್ಕೊಂತಾನೆ, ಸ್ಕೂಲ್ಗೆ ಹೋಗೋವಾಗೆಲ್ಲ ಹಿಂದೆ ಹಿಂದೆ ಬರ್ತಾನೆ, ನಾನು ಎಳ್ಕೊಂಡು ಹೋಗ್ತಾನೆ ಅಂತ ಹೇಳ್ಬಿಟ್ಟು ಹೇಳಿ ಆ ಹುಡುಗಿ ಮೇಲೆ ಸುಮಾರು ಒಂದು ಮೂರು ಸಲ ಅತ್ಯಾಚಾರ ಮಾಡಿ ಆ ಹುಡುಗಿ ನಡೀದಿರ ಆಗಿರೋ ಪರಿಸ್ಥಿತಿಯಲ್ಲಿ ಮನೇಲಿ ಬಿಟ್ಕೊಂಡಿದ್ದಾಳೆ. ಅವರು ಪಾಪ ಇಲ್ಲಿನವರಲ್ಲ, ಎಲ್ಲೋ ಗುಲ್ಬರ್ಗದಿಂದ ಪಾಪ ಊಟ ಇಲ್ದಿರ ಏನೋ ಇಲ್ಲಿ ಜೀವನ ಜೀವನಾಧಾರಕ್ಕೆ ಬರ್ತಾರೆ. ಆ ಮಕ್ಕಳು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ರೆ ಆ ಮಕ್ಕಳನ್ನ ಎಳ್ಕೊಳ್ಳೋದು, ಐವತ್ತು ರೂಪಾಯಿ ಕೊಡೋದು, ಐಸ್ ಕ್ರೀಮ್ ಕೊಡೋದು, ಈ ಥರ ಕರ್ಕೊಂಡೋಗಿ ಸೆಕ್ಯೂರಿಟಿ ರೂಮಲ್ಲಿ ಮಲಗಿಸ್ಕೊಂಡು ಆ ಹುಡುಗಿನ ಹಾಳು ಹಾಂ ಆ ಹುಡುಗಿನ ಹಾಳು ಮಾಡಿದ್ದಾನೆ.
ಎಲ್ಲಿ ಇಲ್ಲಿ
ದಯವಿಟ್ಟು ಕರ್ಕೊಂಡೋಗಿ ಸರ್.
ದಯವಿಟ್ಟು ಎಲ್ಲಂಗಿಲ್ಲ.
ಏ ಇರೇ, ಆಯ್ತು ಒಪ್ಕೊಂಡಿದ್ದಾನೆ
ಒಪ್ಕೊಂಡಿರೋದು ವಿಡಿಯೋ ಇದೆ ಸರ್, ಒಪ್ಕೊಂಡಿದ್ದಾರೆ.
ನಾನೇ ಕೇಳ್ದೆ, ಸೈಡ್ ಕರ್ಕೊಂಡೋಗ್ ಕೇಳ್ದೆ, ಏನಾಯ್ತು ಏನ್ ಎತ್ತ ಅಂತ.
ಅಣ್ಣ. ಹುಡುಗಿ ಹೇಳಿದಳು ಬಿಡಣ್ಣ, ಅಣ್ಣ ಹುಡುಗಿ ಹೇಳಿದ್ದಾನೆ.
ಹುಡುಗಿ ಅವರು ಕಂಪ್ಲೇಂಟ್ ಕೊಡಕ್ ಭಯ ಪಡ್ತಾ ಇದಾರೆ.
ನಾನೇನು ಮಾಡಿಲ್ಲ, ಬಾ ಮಲ್ಕೊಳಣ ಅಂತ ಕರ್ದೆ ಅಷ್ಟೇ ಅಂತ ಅವಾಗ ಅಂದ್ಬಿಟ್ಟು.
ಹಾ
ಯಾಕೆ ನಿನಗೆ ಈ ವಯಸ್ಸಲ್ಲಿ ನಿನಗೇನು ರೋಗ?
ಅದೇ ಏನ್ ಬೇಕು ಅನ್ಕೊಡು.
ನೀನು ಉಟ್ಕೊಳ್ಳೋಕೆ ಶಕ್ತಿ ಇಲ್ಲ ನಿನಗೆ, ಮೈಯಲ್ಲಿ ಪಾಗಲು ಕಂಡ ಇಲ್ಲ ನಿನಗೆ.
ದಯವಿಟ್ಟು ಕರ್ಕೊಂಡೋಗಿ ಕಾನೂನಾತ್ಮಕವಾಗಿ ಹೆಂಗ್ ಏನ್ ಮಾಡ್ಬೇಕು ಅಣ್ಣ, ಶಿಕ್ಷೆ ಆಗ್ಬೇಕಣ್ಣ.
ಆ ಹುಡುಗಿ ಯಾರು ಅಂತ?
ಹುಡುಗಿ ಅವರು ಬರ್ತಿಲ್ಲ ಈಚೆ, ತೋರಿಸ್ತಾ ಇಲ್ಲ.
ಅದನ್ನ ಬೆಳಗ್ಗೆಯಿಂದ ಅದನ್ನ ಕರ್ಸಕ್ಕೆ ಬೇರೆ ತರನೇ ಮಾಡಿದೆ.
ಅವ್ರ ತಾಯಿ ಬಂದು ತೋರಿಸ್ಬಿಟ್ಟು ಹೋಗಿದ್ದಾರೆ.
ಅಪ್ಪ ಫೋನ್ ಮಾಡೋಳಪ್ಪ, ನಾನು ಫೋನ್ ಮಾಡಿ ಡಾಕ್ಯುಮೆಂಟ್ ಇದು ಮಾಡಿದ್ದಾಳೆ, ಅದ್ ಬೇಕಾದ್ರೆ ನಿಮ್ಗೆ ಸೆಂಡ್ ಮಾಡ್ತೀನಿ.
ಭಯ ಬೀಳ್ತವ್ರೆ, ಕಾಲ್ ರೆಕಾರ್ಡಿಂಗ್ ಇವೆಲ್ಲ ಐತೆ, ಬಟ್ ಅವ್ರು ಮುಂದಕ್ಕೆ ಬರಕ್ಕೆ ಭಯ ಬೀಳ್ತವ್ರೆ, ಕಂಪ್ಲೇಂಟ್ ಕೊಡಕ್ಕೂ ರೆಡಿ ಇಲ್ಲ ಅವರು.
ಅವ್ರು ಕಂಪ್ಲೇಂಟ್ ಕೊಡಕ್ಕೂ ರೆಡಿ ಇಲ್ಲ, ಈಚೆ ಬರಕ್ಕೂ ರೆಡಿ ಇಲ್ಲ ಸರ್.
ಇವನೇ ಒಪ್ಕೊಂಡವನಲ್ಲ.
ಈ ತರ ಮಾಡ್ತಾರೆ.
ಬಟ್ಟೆ ಬಿಚ್ಚು, ಆ ತರ ಈ ತರ ಎಲ್ಲ ಅಂತ ಬೈ ಮಾಡ್ತಾರೆ. ಸೊ ಹಾಗಾಗಿ ನನ್ ತುಂಬಾ ಸ್ಕೂಲಿಗೆ ಹೋಗೋಕ್ಕೂ
ನೀವೆಲ್ಲ ಎಲ್ಲಿಂದ?
ಚಾಮರಾಜಪೇಟೆ.
ಕಷ್ಟ ಆಗ್ತಿದೆ ನನ್ಗೆ.
ವಿಷಯ ಗೊತ್ತಾಗಿದ್ದು
ನಿನ್ನೆ ನೈಟ್.
ಹಾ, ಕಂಡಿಡಿತೀನಿ.
ಹುಡುಗಿ.
ಹಾ
ಅದಕ್ಕೆ ಇಮಿಡಿಯೇಟಾಗಿ ಬಂದಿದ್ದು, ಮತ್ತೆ ಬೇರೆಯವ್ರು ಯಾರು
ಬಟ್ಟೆ ಬಿಚ್ಚು, ನೀನ್ ಆ ತರ ಮಾಡು, ಈ ತರ ಮಾಡು, ಮಲ್ಕೋ, ಆ ತರ ಈ ತರ ಎಲ್ಲ ಮಾಡ್ತಾರೆ. ಮಾಡಿದ್ದಾರೆ.
ಹಿಂಗೈತೆ ಪರಿಸ್ಥಿತಿ.
ಅಣ್ಣ. ಸ್ವಲ್ಪ ಅಣ್ಣ ದಯವಿಟ್ಟು ನಾನು ಹೇಳೋದೇನಂದ್ರೆ ಸ್ವಲ್ಪ ನೀವು ಅವ್ರನ್ನ ಪರ್ಸ್ನಲ್ ಆಗಿ ಸ್ವಲ್ಪ ಹ್ಯಾಂಡಲ್ ಮಾಡ್ರಣ್ಣ.
ಹ್ಮ್ ಎಲ್ಲೂ ಈಚೆಗೆ ಬರ್ದಿರ ಮಾಡಿದಿರ ಪರ್ಸನಲ್.
ಯಾಕಂದ್ರೆ ಹಾ ಆ ಥರ ಹಾ ಹಾ ಆ ಥರ ಮಾಡ್ರಿ ನೀವು.
ಅದು ಹಂಗೆ ಇರ್ತದೆ. ಅದಕ್ಕೆ ಅಂತ ವಿಚಾರಗಳಿಗೆ ಎಲ್ಲೂ ಇದು ಬರಲ್ಲ, ಈಚೆ ಬರಂಗ.
ದಯವಿಟ್ಟು ಕರ್ಕೊಂಡು ಹೋಗ್ಬಿಡಿ. ಮಫ್ತಿಯಲ್ಲಿ ಕಳ್ಸ್ಕೊಟ್ರಣ್ಣ ಅವ್ರು ಸ್ಟೇಟ್ಮೆಂಟ್ ಮಾಡ್ಕೊಂತಾರೆ.
ಈ
ನಾನು ಅವ್ರ ನಂಬರ್ ನಿಮ್ಗೆ ಕಳಿಸ್ತೀನಿ, ಇವನ್ ಕರ್ಕೊಂಡು ಹೋಗಿ.
ವುಮೆನ್ ವೆಲ್ಫೇರ್ ಇದರಿಂದ ಅಂತ ಬೇಡ.
ಒಂದು ಹುಡುಗಿಗೆ ಈ ತರ ರೇಪ್ ಅಟೆಂಡ್ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಫೋನ್ ಮಾಡಿ ಸಂದೇಶ ಅಣ್ಣನ್ಗೂ ಜಗಣ್ಣನ್ಗೂ ಕರೆದಿದ್ದೆ. ಅವ್ರು ಬಂದ್ರು, ಬಂದು ನಮ್ಗೆ ಸಹಾಯ ಮಾಡಿದ್ದಾರೆ. ಸೊ ಇಬ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ.